ನಮ್ಮ ಮನಸ್ಸು ಪ್ರಜ್ಞಾವಸ್ಥೆಯಲ್ಲಿ ಯಾವಾಗಲೂ ಚಂಚಲವಾಗಿರುತ್ತದೆ. ಅದರಿಂದ ದೇವರ ಆರಾಧನೆ, ಚಿಂತನೆ, ಪ್ರಾರ್ಥನೆ ಮಾಡಲು ಅಥವಾ ಬೇಡಲು ಬಹಳಷ್ಟು ಕಷ್ಟವಾಗಬಹುದು. ಧ್ಯಾನದಿಂದ ಮಾತ್ರ ನಾವು ದೇವರಲ್ಲಿ ನಮ್ಮ ಸಮಸ್ಯೆಗೆ ಪರಿಹಾರ ಕಾಣಬಹುದು. ಧ್ಯಾನದಿಂದ ನಮಗೆ ಸಮಾಧಾನ ದೊರಕುತ್ತದೆ. ಧ್ಯಾನದಿಂದ ನಮಗೆ ಅಂತರ್ದೃಷ್ಟಿ ಹೆಚ್ಚಾಗುತ್ತದೆ. ಚಿಂತನಾ ಶಕ್ತಿ, ಏಕಾಗ್ರತೆ, ನೈಪುಣ್ಯತೆ, ಕಾರ್ಯದಕ್ಷತೆ, ಪ್ರಶಾಂತತೆ ದೊರಕುತ್ತದೆ. ಮಾನಸಿಕ ಒತ್ತಡಗಳು ಕಡಿಮೆಯಾಗಿ ಉತ್ತಮ ಜೀವನ ನಡೆಸಲು ಬಹಳಷ್ಟು ಸಹಕಾರಿಯಾಗುತ್ತದೆ. ಧ್ಯಾನ ಮಾಡುವುದರಿಂದ ಉತ್ತಮ ಆರೋಗ್ಯ, ಆಂತರಿಕ ಶಕ್ತಿ, ಸ್ಪಷ್ಟ ನಿರ್ಧಾರಕ್ಕೆ ಸಹಕಾರಿಯಾಗುತ್ತದೆ. ಧ್ಯಾನವು ಜೀವನದಲ್ಲಿ ಬರುವ ಖಿನ್ನತೆಯನ್ನು ದೂರ ಮಾಡುತ್ತದೆ. ಧ್ಯಾನದ ಮೂಲಕ ಜ್ಞಾನದ ಉತ್ತಮ ಹಂತಗಳನ್ನು ತಲುಪಬಹುದು. ಮನಸ್ಸು ಯಾವಾಗಲೂ ಪ್ರಶಾಂತತೆಯನ್ನು ಹೊಂದಿರುತ್ತದೆ. ಧ್ಯಾನವು ದೈವಿಕ ಅಂಶವನ್ನು ಹೊಂದಿದೆ. ಆದ್ದರಿಂದ ಎಲ್ಲರ ಜೀವನ ಉತ್ತಮವಾಗಿರಲು ಧ್ಯಾನವು ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಅತ್ಯುತ್ತಮ ಬದುಕಿಗಾಗಿ ಪ್ರತಿಯೊಬ್ಬರೂ ಧ್ಯಾನ ಮಾಡಿ ಅದರ ಫಲಗಳನ್ನು ಪಡೆಯುವುದು ಸೂಕ್ತವಾಗಿದೆ.